ಸೊ ಕಾಂಗ್ರೆಸ್ ಅಂದರೆ ಗೂಂಡಾಗಿರಿ. ಅಲ್ಲಿ ಲಕ್ಷ್ಮಕ್ಕ ಯಾರು ಹೆಬ್ಬಾಳ್ಕರ್, ಸೊ ಅವಳು ಒಂಥರ.
ಇದು CT Ravi ಬಗ್ಗೆ ಇದು ಬೇಕು ಅಂತಲೇ ಮಾಡ್ಸಿರೋದು ಸರ್. ಇದು ಯಾರೋ ಮೋಸ್ಟ್ಲಿ ಕಾಂಗ್ರೆಸ್ ಅವರೇ ಮಾಡ್ಸಿರೋದು ಅನ್ಸುತ್ತೆ.
ಅವರು ಕಾಂಗ್ರೆಸ್ನವ್ರು ಬಂದ್ಬಿಟ್ಟು ಒಂಥರ ನಮ್ಮ ಭಾಷೆದಲ್ಲಿ ಹೇಳ್ಬೇಕಂದ್ರೆ ಹುಚ್ಚು ನನ್ನ ಮಕ್ಕಳು, ಹುಚ್ಚುಳ ಮಕ್ಕಳು, ಯಾವ ಸರಿ ಇಲ್ಲ, ಚಂದಾಗ ಮಾಡಿದ್ರೆ ಜನ ನಿಮ್ಗೆ ಓಟ್ ಹಾಕ್ತಾರೆ, ಇಲ್ಲ ಅಂದ್ರೆ ಹಿಂಗ ಹೋಗ್ತೀರಿ ಹೊಡ್ಕೋತಾರೆ.
ಕಾಂಗ್ರೆಸ್ ಗೌರ್ಮೆಂಟ್ ಎಲ್ಲಿವರೆಗೂ ಇರುತ್ತೋ ಸೇಫ್ಟಿ ಇರಲ್ಲ ನಮ್ಮ ಇಂಡಿಯಾಗೆ, ಅದಂತೂ ಗ್ಯಾರಂಟಿ. ಎರಡನೇ ಪಾಕಿಸ್ತಾನ ಇಲ್ಲ ಬಾಂಗ್ಲಾದೇಶ ಮಾಡ್ಬಿಡ್ತಾರ ಅವರು.
ಓಲೈಕೆ ಮಾಡ್ಕೊಳಕ್ ಹೋಗ್ತಾರಲ್ಲ ಮುಸ್ಲಿಮ್ಸ್ಗೆ, ಆ ಮಕ್ಕಳಿಗೆ ಸರಿಯಾಗಿ ಹೊಡಿಬೇಕು. ಈ ಥರ ರಾಜಕಾರಣ ಮಾಡೋದ್ರಿಂದ ತುಂಬ ಹೊಲಸಾಗ್ತಾ ಇದೆ. ಇನ್ನು ಬರ್ಬರ್ತಾ ಈಗ ಮುಂದಿನ ಪೀಳಿಗೆಯಲ್ಲಿ ಹಿಂಗೆ ಹೊಡೆದಾಡಿ ಹೊಡೆದಾಡಿ ಸತ್ತೋಗ್ಬಿಡ್ತವೆ.
And Siddharth should be punished and should be taken him to jail.
Arvind Kejriwal ಅವರು ಓಪನ್ ಸ್ಟೇಜ್ ಅಲ್ಲಿ ಒಂದು ಸ್ಪೀಚ್ ಕೊಡ್ತಾರೆ, ಅದರಲ್ಲಿ ಹೇಳ್ತಾರೆ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಬರಿಬೇಕಾದ್ರೆ ಕುಡಿದುಕೊಂಡು ಬರ್ತಿದ್ದಾರೆ ಅಂತ.
तो हम लोग बैठे थे, कोई कह रहा था जिसने संविधान लिखा होगा उसने भी दारू पी के ही संविधान लिखा होगा।
They are pro-Pakistanis, they are supporting Muslim community.
ಅದು ದೊಡ್ಡ ತಪ್ಪು, ಮಹಾ ತಪ್ಪು ಅದು ಹೇಳಿರೋದು.
And they are not respecting, Congress is not respecting Ambedkar and its constitution.
ನಿಮ್ಮ ಹೆಸರು?
ಮೊಹಮ್ಮದ್ ಇಬ್ರಾಹಿಂ ಅಂತ.
ಗ್ಯಾರಂಟಿ ಯೋಜನೆ ಎಲ್ಲ ನಿಮಗೆ ಸಿಗ್ತಿದ್ಯಾ?
ಇಲ್ಲ, ನಮ್ಗೆ ಸಿಗ್ತಾ ಇಲ್ಲ ಸರ್. ಮನೇಲಿರೋ ಹೆಂಗಸ್ರ ಮಕ್ಳು ಏನಂತಾರೆ ಹೇಳಿ, ನೀವು ಹೋಗಿ ಕೂತ್ಕೊಂಡು ಬರ್ತೀರಾ ಅಂತ ಕೇಳ್ತಾರೆ.
ರಾಜ್ಯ ರಾಜಕೀಯದ ಬಗ್ಗೆ ಹೇಳ್ಬೇಕಾದ್ರೆ ಕಂಪ್ಲೀಟ್ಲಿ they are useless, ಸುಮ್ಮನೆ ಕಿತ್ತಾಡ್ತವೆ. ಇವು ಜಮೀರ್ ಅಹ್ಮದ್ ಬಂದ್ಬಿಟ್ಟು ಅದು ವಕ್ಫ್ ಬೋರ್ಡ್ ಅಂತ ತಂದರು, ಹಿಂದೂಗಳೆಲ್ಲ ಬಾಯ್ ಬಡ್ಕೋತಾರೆ. Actually I am from Bagalkot, ನಮ್ಮ ಬಿಜಾಪುರ ಪಕ್ಕನೇ ಬಾಗಲಕೋಟೆ ಇರೋದು. ಅಲ್ಲಂತರೂ ಎಲ್ಲ ಹಳ್ಳಿಗಳಿನೇ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಜಗಳಾಡ್ತವ್ರೆ. ಸೊ ಇವರು ಎತ್ತು ಕಟ್ತವ್ರೆ, ಇವರು BJPಯವರು ಅದಕ್ಕೆ ಸಪೋರ್ಟ್ ಮಾಡಿಬಿಟ್ಟು ಎಲ್ಲ ಅವ್ರವ್ರು ಜಗಳ ಮಾಡಿಕೊಂಡು ಇದು ಮಾಡ್ತವ್ರೆ.
ಸರ್, ಈಗ ರೈತರ ಜಮೀನು ವಕ್ಫ್ ಬೋರ್ಡ್ ಅಂತ ಅನೌನ್ಸ್ ಆದ್ರೆ, ಅಂದ್ರೆ ಒಬ್ಬ ರೈತ ಎಷ್ಟೋ ವರ್ಷದಿಂದ ಅದರಲ್ಲಿ ಉಳುಮೆ ಮಾಡಿಕೊಂಡು ತನ್ನ ಬೇಸಾಯ ಮಾಡ್ತಿರ್ತಾರೆ. ಸಡನ್ ಆಗಿ ಯಾರೋ ಬಂದು ಇದು ವಕ್ಫ್ ಆಸ್ತಿ ಅಂತ ಹೇಳಿದ್ರೆ ಆಗ ರೈತ ಏನ್ ಮಾಡ್ಬೇಕು ಸರ್?
ಅವಾಗ ಹೆಂಗೆ ಒಪ್ಕೊಳಕ್ಕಾಗುತ್ತೆ? ಇದು ವಕ್ಫ್ ಬೋರ್ಡ್ ಬಂದು ಎಷ್ಟು ವರ್ಷ ಆಯಿತು? ಇವಾಗ 30ರಿಂದ 40 ವರ್ಷ ಆಯಿತು ಅಷ್ಟೇ. ಸೊ ಇದು ಆಸ್ತಿ ಯಾವ ಪುರಾತನ ಕಾಲದಿಂದಲೂ ಹಿಂದೂಗಳಿಗೆ ಅದು ಆಸ್ತಿ ಬಂದಿದೆ. ಇವನ್ ಮಠಗಳು ಸತಕ್ಕೆ ವಕ್ಫ್ ಬೋರ್ಡ್ ಆಸ್ತಿ ಅಂತ ಬರ್ತಾ ಇದೆ. ನಾವು ಒಂದೊಂದು ಗುಡಿ ಏನಿಲ್ಲ ಅಂದರೂ ಒಂದು 500ರಿಂದ 600 ವರ್ಷದ ಹಳೆ ಗುಡಿಗಳಿದೆ. ಅದೆಲ್ಲ ವಕ್ಫ್ ಆಸ್ತಿ ಅಂದರೆ ಹೆಂಗೆ ಜನ ಒಪ್ಕೋತಾರ? ಆ್ಯಕ್ಚುಲಿ ಕಾಂಗ್ರೆಸ್ ಅನ್ನೋದು ಬಂದು ಬರೀ ಮುಸ್ಲಿಮರ ಒಂದು ಓಟ್ಗೋಸ್ಕರ ಈ ಥರ ಮಾಡ್ತಾಯಿದ್ದಾರೆ. ಸೊ ಈ BJP ಬಂದು ಬರೀ ಹಿಂದೂ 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 ಅಂತ ಇದು ಮಾಡ್ತಾರೆ. ನಾನು ಹಿಂದೂನೇ, ಇಲ್ಲ ಅಂತ ಹೇಳಲ್ಲ, ಬಟ್ ಕಾಂಗ್ರೆಸ್ಸು ಸ್ವಲ್ಪ ಮುಸ್ಲಿಮರಿಗೆ ಜಾಸ್ತಿ ಒತ್ತು ಕೊಡ್ತಾ ಇದೆ. ಯಾಕೆ ಹಿಂದೂಗಳಿಗೆ ಯಾಕೆ ಓಟ್ ಹಾಕ್ತಾ ಇಲ್ವೋ ಹಿಂದೂಗಳು ಯಾರು? ಆಲ್ಮೋಸ್ಟ್ ಅಲ್ಲಿ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ಸು ತುಂಬ ಎಷ್ಟು ಮೆಜಾರಿಟಿಯಲ್ಲಿ ಹೋದ ವರ್ಷ ಚೆನ್ನಾಗಿ ಬಂದಿತ್ತು. ಈ ವರ್ಷ ಈ ಥರ ಗಲಭೆ ಮಾಡಿಕೊಂಡು, ಈ ಥರ ನಾಯಿ ಥರ ಕಿತ್ತಾಡ್ಕೊಂಡು ಈ ಥರ ಪಾಡಾಗಿದೆ ಅವ್ರದ್ದು. ಸಿದ್ದರಾಮಯ್ಯ ಸಾಹೇಬರು ಒಂದು ರೇಂಜಿಗೆ ಓಕೆ, 50-50 ಇದ್ದಾರೆ. ಬರೀ ಬೇರೆದವ್ರಿಗೆ ಹೋಲಿಕೆ ಮಾಡ್ಕೊತ ಹೋದರೆ ಹಿಂದುಳಿದ ವರ್ಗ ಮತ್ತು ಇವರಿಗೆಲ್ಲ ಆಗಲ್ಲಲ್ವ? ಎಲ್ಲರಿಗೂ ಸಮಬಾಳು ಇರಬೇಕು, ಸಮಯುಕ್ತ ಇರಬೇಕು. ಅವರು ಕಾಂಗ್ರೆಸ್ದವ್ರು ಬಂದ್ಬಿಟ್ಟು ಒಂಥರ ನಮ್ಮ ಭಾಷೆದಲ್ಲಿ ಹೇಳ್ಬೇಕಂದ್ರೆ ಹುಚ್ಚು ನನ್ನ ಮಕ್ಕಳು, ಉಪಯೋಗ ಇಲ್ಲ ಯಾವು ಅವು. ಬರೀ ಎಲ್ಲ ಮುಸ್ಲಿಮರು ಹೋಲಿಕೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಇವ್ರು ಹಿಂದೂಗಳೆಲ್ಲ ನಮಗೇನು ಕೊಡ್ತಾಯಿಲ್ಲ, ನಮಗೇನು ಮಾಡ್ತಾಯಿಲ್ಲ ಅಂತ ಇವ್ರು ಹಿಂಗೆ ಹೇಳ್ಕೊಂಡು ಇಡೀ ಕರ್ನಾಟಕನೇ ಸರ್ವನಾಶ ಮಾಡ್ತಾಯಿದ್ದಾರೆ ಅಷ್ಟೇ.
ಇಲ್ಲ ಸರ್, ಈಗ ನೋಡೋದಾದ್ರೆ
ಸೊ ಕಾಂಗ್ರೆಸ್ ಅಂದರೆ ಗೂಂಡಾಗಿರಿ. ಇನ್ನೊಂದೇನೆಂದರೆ ಈ ನನ್ನ ಮಕ್ಕಳು ಬಂದು ಕಾಂಗ್ರೆಸ್ನವರು ತುಂಬ ಮುಸ್ಲಿಮರು, ನಮಗೂ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ಮುಸ್ಲಿಮ್ಸು, ಹಂಗಂತ ಹೇಳಿ ಎಲ್ಲ ಮುಸ್ಲಿಮರು ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ಪಾಕಿಸ್ತಾನಕ್ಕೆ ಜೈ ಅಂತ ಯಾರಂತ ಹೇಳಿದ್ರಲ್ಲ, ಆ ಬೋಳಿ ಮಕ್ಕಳಿಗೆ ಕರ್ಕೊಂಡೋಗಿ ಕೆರಾಕಿ ತಗೊಂಡು ಹೊಡಿಬೇಕು ಫಸ್ಟು. ಆಮೇಲೆ ಇವರು ಹೋಲಿಕೆ ಮಾಡ್ಕೊಳಕ್ಕೆ ಹೋಗ್ತಾರಲ್ಲ ಮುಸ್ಲಿಮ್ಸ್ಗೆ, ಆ ಬೋಳಿ ಮಕ್ಕಳಿಗೆ ಸರಿಯಾಗಿ ಹೊಡಿಬೇಕು. ಯಾರು ರಾಜಕಾರಣ, ಯಾರು ಕಾಂಗ್ರೆಸ್ನವ್ರು ಯಾರಿದ್ದೀರಲ್ಲ, ನಿಮ್ಮವ್ರು ನಿಮಗೆ ಒಂದಲ್ಲ ಒಂದು ದಿವಸ ಜನ ಬುದ್ಧಿ ಕಳಿಸೇ ಕಳಿಸ್ತಾರೆ. ಯಾರಾದರೂ ಪಾಕಿಸ್ತಾನಕ್ಕೆ ಜೈ ಅಂದರೆ ಯಾ ನನ್ನ ಮಕ್ಕಳು ಬಿಡೋ ಹಾಗಿಲ್ಲ.
ಸರ್, ರಾಜಕೀಯ ಬಗ್ಗೆ ಹೇಳಬೇಕು ಅಂದರೆ ಈಗ ಅಷ್ಟು ಏನು ಚೆನ್ನಾಗಿ ನಡೀತಾ ಇಲ್ಲ. ಆಮೇಲೆ ಇದು CT Ravi ಬಗ್ಗೆ ಇದು ಬೇಕು ಅಂತಲೇ ಮಾಡಿಸಿರೋದು ಸರ್. ಇದು ಯಾರೋ ಮೋಸ್ಟ್ಲಿ ಕಾಂಗ್ರೆಸ್ ಅವರೇ ಮಾಡಿಸಿರೋದು ಅನಿಸುತ್ತೆ ಇದು.
ಈಗ.
ಯಾಕಂದರೆ ನೋಡಿ, 3 ಸತಿ ಸುತ್ತಾಡಿಸ್ಬಿಟ್ಟು ಅವ್ರನ್ನ ಕರ್ಕೊಂಡೋಗಿ ಬಿಟ್ಟು ಇದು ಮಾಡಿದ್ದಾರೆ. ಯಾರು ಈ ಥರ ಮಾಡಲ್ಲ ಹಿಂಗೆ. ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಅವರು. ಸೊ ಇದು ಬೇಕು ಅಂತ ಮಾಡಿರೋದು ಸರ್. ಅದೇ ಸರ್, ಇದು ಕಾನೂನು ವಿರುದ್ಧ ಇವ್ರು ಮಾಡಿರೋದು. ಕಾಂಗ್ರೆಸ್ಸು ಸರಿ ಇಲ್ಲ ಅಂದ್ಕೊಂಡಿದ್ದೀನಿ ನಾನೀಗ. ಯಾಕಂದರೆ ಒಂದು ಸಮಾವೇಶ ನಡೀತಿರ್ಬೇಕಾದ್ರೆ ಸ್ವಲ್ಪ ರೆಸ್ಪಾನ್ಸಿಬಲ್ ಪರ್ಸನಾಗಿ ಅವರು ಬಿಹೇವ್ ಮಾಡಬೇಕು ಇಬ್ಬರು ಕಡೆಯವರು. ಬಟ್ ಇದು ಮಾಡಿರೋದು ಷಡ್ಯಂತರ.
ಸರ್, ದ್ವೇಷ ರಾಜಕೀಯ ಅಂತ ಹೇಳ್ತೀರಾ
ದೇಶ ರಾಜಕೀಯ ಅಂದರೆ ಇದು ನೋಡಿ, ಎಲ್ಲೂ ಇಂಪ್ರೂವ್ಮೆಂಟ್ ಇಲ್ಲ ಒಂದು. ಆಮೇಲೆ ಇವರು ಸುಮ್ಮನೆ 5 ಗ್ಯಾರಂಟಿ ಅಂತ ಕೊಟ್ಟರು, ಯಾವುದೂ ಸರಿಯಾಗೂ ನಡೀತಾ ಇಲ್ಲ,
ಸರ್? ಗ್ಯಾರಂಟಿಗ ಸಿಗ್ತಿದೆಯಾ ಇಲ್ವಾ
ಸಿಗ್ತಾ ಇಲ್ಲ ಸರ್. ಎಲ್ಲ ಕಡೆ ಎಲ್ಲೂ ಸಿಗ್ತಾ ಇಲ್ಲ. ಆಮೇಲೆ ಇಂಪ್ರೂವ್ಮೆಂಟು ಇಲ್ಲ. ಬೆಂಗಳೂರು ಎಲ್ಲಿ ನೋಡು ಹಾಳಾಗೋಗಿದೆ ರೋಡ್ಗಳು. ಆಮೇಲೆ ಸರಿಯಾಗಿ ನೀರಿನ ಫೆಸಿಲಿಟೀಸ್ ಇಲ್ಲ. ಆ ಈಜಿಪುರ ಫ್ಲೈಓವರ್ ಅಂತೂ 15 ವರ್ಷ ಆಗ್ತಾ ಬಂತಾನಪ್ಪ, ಅದು ಫ್ಲೈಓವರ್ ಇನ್ನೂ ಕಂಪ್ಲೀಟ್ ಮಾಡಿಲ್ಲ ಅವರು ಯೋಗ್ಯತೆಗೆ, ಯಾವ ಗೌರ್ಮೆಂಟು ಮಾಡಿಲ್ಲ.
ಸರ್? ಈಗ
ಆಮೇಲೆ ಇವರು ಏನಂದರೆ BBMP ಅವರು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಆ ಏರಿಯಾ ವೈಸ್ಗೆ ಅದು ಅಷ್ಟು ಅಂತ ಫಂಡು ರಿಲೀಸ್ ಮಾಡಿ ಕೊಟ್ಬಿಡ್ಬೇಕು, ಅವಾಗ ಇಂಪ್ರೂವ್ಮೆಂಟ್ ಆಗುತ್ತೆ. ಇಲ್ಲಿ ಏನಾಗ್ತಿದೆ ಅಂದರೆ ಇವರು ಆ ಏರಿಯಾ ನಂದು ವಾರ್ಡ್ ನಂದಲ್ಲ, ಅದು ಕಾಂಗ್ರೆಸ್ ಗೌರ್ಮೆಂಟ್ ಈಗ ನಡೆಸಿರೋ ಕಾಂಗ್ರೆಸ್ಸು, ಇದು BJP ward, so ನಾವೇ ಇದು ಮಾಡೋದು. ಅವರು ಜನರ ದೃಷ್ಟಿ ನೋಡ್ತಿಲ್ಲ, ಪಬ್ಲಿಕ್ನ ಇನ್ನೂ ಏನು ಹಾಳು ಮಾಡಬೇಕು ಹಂಗೆ ಮಾಡ್ತಾ ಇದ್ದಾರೆ ಅಷ್ಟೇ.
Kejriwal also wrong. Rahul Gandhi also is another idiot. He is also wrong. There is no constitution as per the present BJP government. They are doing a wonderful job. Modi is doing an excellent job. Say he is not Anywhere he actually crossed the constitution, he is upholding the constitution. That is the BJP and Modi government. They are actually 5 freebies ಕೊಟ್ಟಿದ್ದಾರೆ. ಅದನ್ನು ಉದ್ಧಾರ ಮಾಡೋಕ್ಕೋಸ್ಕರ to keep in the power these Congress and Siddaramaiah government and DK Shivakumar government, they are just managing. They are not doing anything help to the good people. Actually, there is no development in Karnataka state. Absolutely no development. I will tell you, there is a very dirtiest Congress government. C.T. Ravi is good. He is really a helpful guy, and being an MLC, and he happens to be the BJP spokesperson, they are wrongly taken him. It is really a wrong and it is a totally mistake. There should be a pakka case. They should take a what I call enquiry commission, and who is the culprit should be punished severely.
5,500.
ಎಷ್ಟು ಜನಕ್ಕೆ ಬಂದಿದೆ ಕೇಳಿ ಸರ್ ಫಸ್ಟ್. ಅದು ಎಷ್ಟು ಜನಕ್ಕೆ ಬಂದಿದೆ ಅವ್ರು ಅದನ್ನು ಕೇಳಬೇಕಲ್ವಾ? ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದಾರೆ, ಆಮೇಲೆ ಏನೂ ಕೊಟ್ಟಿಲ್ವಲ್ಲ.
ಸರ್, ಈಗ ಗ್ಯಾರಂಟಿ ಯೋಜನೆ ಎಲ್ಲ ನಿಮಗೆ ಸಿಗ್ತಿದೆಯಾ ಸರ್?
ಇಲ್ಲ, ನಮಗೆ ಸಿಗ್ತಾ ಇಲ್ಲ ಸರ್. ಕರೆಂಟದು ಸ್ಟಾರ್ಟಿಂಗಲ್ಲಿ ಕೊಟ್ಟರು, ಈಗ ಅದೇನೋ ನಾವು ಯೂನಿಟ್ ರೇಟ್ ಜಾಸ್ತಿ ಆಗಿದೆ ಅಂತೇಳಿ ಅದನ್ನು ಕಟ್ ಮಾಡಿದ್ದಾರೆ. ಮತ್ತು ಈಗ ಮೇನ್ ಏನಂದರೆ ನಮಗೆ ಬೈಕ್ ಟ್ಯಾಕ್ಸಿ ಅವರಿಂದನೇ ನಮ್ಗೆ ಅರ್ಧ ಜಾಸ್ತಿ ತೊಂದರೆ ಆಗ್ತಾಯಿದೆ. ಬಸ್ಸಲ್ಲೇ ವಯಸ್ಸಾಗಿರೋರು ಹತ್ತಕ್ಕಾಗಲ್ಲ, ಅಂಥವ್ರು ಆಟೋನಲ್ಲಿ ಬುಕ್ ಮಾಡ್ಕೊಂಡು ಬರ್ತಾರೆ. ಬಟ್ ಈಗೇನಾಗ್ತಾಯಿದೆ, ಈ ಬೈಕ್ ಟ್ಯಾಕ್ಸಿ ನಿಲ್ಸೋದಕ್ಕೆ ಸರ್ಕಾರದವ್ರ ಕೈಲೂ ಆಗ್ತಾಯಿಲ್ಲ. ನಾವು ಯೂನಿಯನ್ ಅವರು ನಾವು ಎಲ್ಲ ಸ್ವಲ್ಪ ಏನು ಬೇಕೋ ಅದನ್ನು ಮಾಡ್ತಾಯಿದ್ದೀವಿ. ಸರ್ಕಾರದವ್ರು ಸ್ವಲ್ಪ ಗಮನ ತೋರಿಸಿ ಈ ಬೈಕ್ ಟ್ಯಾಕ್ಸಿ ನಿಲ್ಲಿಸಿದ್ರೆ ಆಟೋದವರು ಜೀವನ ಮಾಡ್ಕೊಂಡು ಹೋಗ್ಬೋದು. ಯಾಕಂದ್ರೆ ನಾವು ದುಡಿದ್ರೆ ತೊಗೊಂಡೋಗಿ ಕೊಟ್ರೆ ಮನೆಯಲ್ಲಿ ಬೇಯೋದು.
ಅಲ್ಲ ಸರ್, ಈಗ ದುಡಿಲಿಕ್ಕೆ ಏನು ಕಷ್ಟ ಇಲ್ಲ, ಗ್ಯಾರಂಟಿ ಯೋಜನೆ ಎಲ್ಲ ಕೊಡ್ತೇನೆ ಅಂತ ಹೇಳಿದ್ರು.
ಏನು ಯೋಜನೆ ಅದೇ ಎಷ್ಟು ಜನಕ್ಕೆ ಸಿಗ್ತಾ ಇದೆ ಅದನ್ನು ನೋಡಬೇಕಲ್ಲ ಸರ್. ಯಾರೋ ಇರೋರಿಗೆ ಕೊಟ್ಟರೆ ಏನು ಪ್ರಯೋಜನ, ಇಲ್ಲದೇ ಇರೋರು ಕೊಡಿ. ನಿಮ್ಮ ಬಸ್ ಯಾರು ಫ್ರೀ ಕೇಳಿದ್ರು ಕೊಡಿ, ಎಜುಕೇಷನ್ ಕೊಡಿ, ಹಾಸ್ಪಿಟ್ಲು ಕೊಡಿ. ಈಗ ನಾವು ಒಬ್ರು ಆಟೋ ಓಡಿಸ್ತೀವಿ, ಒಂದು ಮಗುನ ತೊಗೊಂಡೋಗಿ ಅಡ್ಮಿಷನ್ ಮಾಡ್ತೀವಿ ಅಂದರೆ 30,000 40,000 ಸಣ್ಣ ಪುಟ್ಟ ಸ್ಕೂಲ್ಗಳಲ್ಲಿ. ಅದೇ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಲಕ್ಷಾನುಗಟ್ಟಲೆ ಸುರಿಬೇಕು. ಇರೋರು ಸುರಿತಾರೆ, ಇಲ್ಲದೇ ಇರೋರು ಎಲ್ಲಿ ಸುರಿತಾರೆ?
ಈಗ ಈ ಬಸ್ ಎಲ್ಲ ಫ್ರೀ ಬಿಡೋ ಬದಲು ಸ್ಕೂಲ್ಗಳಲ್ಲಿ ಡೊನೇಷನ್ ಕಟ್ ಮಾಡಿ.
ಮಾಡಿದರೆ ಚೆನ್ನಾಗಿರೋದು ಸರ್, ಅದು ಮಾಡಿದರೆ ಚೆನ್ನಾಗಿರೋದು. ಹಾಸ್ಪಿಟ್ಲು ಎಷ್ಟೋ ಜನಕ್ಕೆ ಏನೇನೋ ಕಾಯಿಲೆಗಳಿರ್ತದೆ, ತೋರಿಸ್ಕೊಳ್ಳೋಕ್ಕೆ ಅವ್ರಿಗೆ ಪಾಪ ಆಗಲ್ಲ, ಅಂಥವ್ರಿಗೆ ಮಾಡಿಕೊಡಿ. ಈಗ BPL card ಅಂತ ಹೇಳ್ತಾರೆ, ಕೈಯಲ್ಲಿ ಚಿನ್ನ ಹಾಕೊಂಡಿರ್ತಾರೆ, ನಾಲ್ಕು ನಾಲ್ಕು ಮನೆಗಳು ಇಟ್ಕೊಂಡಿರ್ತಾರೆ, ಅವ್ರಿಗೆ BPL card ಇರ್ತದೆ.
ಈಗ ಸುಮಾರು 11-12 ಲಕ್ಷದಷ್ಟು BPL ಕಾರ್ಡೇ ಕ್ಯಾನ್ಸಲ್ ಮಾಡಿದ್ದಾರೆ.
ಬಡವ್ರಿಗೆ ಕೊಡಿ ಸರ್ BPL card. ಅದೇ ಇರೋರ್ದೇ ಮಾಡಿದ್ದಾರೆ, ಇಲ್ಲದೇ ಇರೋರ್ದೇನಿಲ್ಲ. ಈ ಚೆನ್ನಾಗಿರೋರು ಅವ್ರು ಚೆನ್ನಾಗೇ ಇದ್ದಾರೆ, ಏನು ಇಲ್ದಾರೋ BPL card ಇಟ್ಕೊಂಡಿರ್ತಾರಲ್ಲ ಅವ್ರದ್ದೇ ಫಸ್ಟು ಸಿಗೋದು. ಬಡವ್ರದ್ದೇ ಬಡವ್ರು ಫಸ್ಟು ಲಿಸ್ಟಲ್ಲಿ ಅವ್ರದ್ದೇ ಸಿಗೋದು ಹೆಸರುಗಳು. ಅವ್ರು ತೆಗೆದು ಬಿಸಾಕ್ತಾರೆ. ಆಮೇಲೆ ನಾವೆಲ್ಲ ಇದು ಮಾಡಿದಾಗ ಮತ್ತೆ ಸೇರಿಸ್ತೀವಿ ಅಂತಾರೆ. ಇನ್ನು ಕೆಲವ್ರಿಗೆ ಎಷ್ಟೋ ಜನಗಳಿಗೆ ಇನ್ನೂ ಆ್ಯಡೇ ಆಗಿಲ್ಲ ಅಂತಾರೆ, ಡೆಲೀಟ್ ಆಗಿದೆ ಬಟ್ ಆ್ಯಡ್ ಆಗಿಲ್ಲ, ವೇಟ್ ಮಾಡಿ ಅಂತಾರೆ. ನೋಡಬೇಕು.